ಅಂತ ಮಾಸ್ತರ, ನಿಮ್ಮ ಭೋಗದೊಳಗೆ ಏನೈತಿ ಅದ ಆಗ್ತೈತಿ ಅಂದ್ರೆ ನೀವು ಹಿಡ್ಕೊಳ್ ಡ್ಯಾಮ್ದಾಗ ಜಿಗಿರಿ, ಕರೆಂಟ್ ಹಿಡೀರಿ.
ಓ ಕರೆಂಟ್ ಹಿಡೀರಿ, ಕಂಬ ಹತ್ತಿ.
ನನ್ನ ಭೋಗದೊಳಗೆ ಡ್ಯಾಮ್ದಾಗ ಜಿಗದ ಸಾಯ್ಬೇಕಂತೇಳಿ ಇತ್ತಂದ್ರ
ಅದನ್ನ ಯಾರಿಂದನೂ ತಪ್ಸಕ್ ಸಾಧ್ಯ ಇಲ್ಲ.
ಅದನ್ನ ಯಾರಿಂದನೂ ತಪ್ಸಕ್ ಸಾಧ್ಯ ಇಲ್ಲ. ನೀವು ಹೋಗಿ ಜಿಗಿರಿ ಅಂತ ಹೇಳುದು. ಪಂಚವಟಿ ಐತಿ ಗೋದಾವರಿ ನದಿ ದಂಡಿ ಮ್ಯಾಗ.
ಹೌದು ಹೌದು.
ಮತ್ತ ಗುರುವಿನಲ್ಲಿ ದುಡಿಬೇಕಾಗ್ತದ,
ದುಡ್ದಾಗ ಮಾತ್ರ ಇದು ಗೊತ್ತಾಕ್ಕದ.
ಇದು ಗೊತ್ತಾಗ್ತದ.
ಹೌದ್
ನಮ್ಮ ಕಮಿಟಿ ಹಿರಿಯರು ಬಹಳ ವಿಷಯವನ್ನ ಮಾತಾಡಬ್ಯಾಡ್ರಿ, ಕಡಿಮೆ ಮಾತಾಡ್ರಿ, ಹಾಡ ಹೆಚ್ಚು ಹಾಡ್ರಿ ಅಂದಾರ.
ಹೌದ್ ಹೌದು ಹೌದು ಹೌದು
ಅದರಿಗೋಸ್ಕರ ನಾವು ವಿಷಯವನ್ನು ಬಹಳ ಪ್ರತಿಪಾದನೆ ಮಾಡೋದು ಬೇಡ ಅಲ್ಲಣ್ಣ.
ಹೌದ್.
ನಮ್ಮ ಸರಜೋಡಿ ಕಲಾವಂತರು,
ಸರಜೋಡಿ ಕಲಾವಂತರು,
ನಮ್ಮ ಯಲ್ಲಪ್ಪ ಮಾಸ್ತರ್ ಅವರು
ಹಾ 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 ಹಾ
ಏನು ವಿಷಯ ಮಾತಾಡಿದ್ರು,
ಹೌದ್.
ಎಷ್ಟೊತ್ತು ಮಾತಾಡಿದ್ರು, ತಮಗೆ ಏನು ಉಣಬಡಿಸಿದ್ರು ತಮಗೆಲ್ಲ ಗೊತ್ತದ.
ಒಂದು 1.5 ತಾಸು ಮಷೀನ್ ಉರಿತ ಕರೆ ಬರೇ 2 ಸೇರ್ ಕಾಳು ಬಿದ್ದು ರೀ.
ಇಲ್ಲ ಎಷ್ಟರ ಬೆಳೆ ಅವರ ಸಿದ್ಧಾರ ಸಿದ್ಧಾರ್ಥಿ ಒಳಗ ವಿಷಯವನ್ನು ಪ್ರತಿಪಾದನೆ ಮಾಡ್ಯಾರಲ್ಲಣ್ಣ.
ಹೌದು
ನಾವೊಂದು ಎರಡು ಮಾತುಗಳನ್ನು ಅವರು ನಮಗೆ ಕೇಳಿದ್ರು. ಕೇಳಿರ್ತಕ್ಕಂಥ ಅವರ ಪ್ರಶ್ನೆಕ್ಕ ಆ ಒಂದು ಹಾಲು ಮತದೊಳಗ ಒಂದು ಜನರಲ್ದಾಗ ಪ್ರಶ್ನೆ ಕೇಳಿದ್ರು, ಹಿಂಗ ಐದ್ರಿ ಗುರುಗಳ, ಇಂಥ ವಿಷಯ ನಮಗ್ ಗೊತ್ತದ, ಇದು ನೀವು ಕೇಳಿರ್ತಕ್ಕಂಥ ಆ ವಿಷಯ ಹಿಂಗದ ಅಂದ ಪೆಟ್ಟಿಗೆ ಅವ್ರು ಅಂದ್ರು ಯಲ್ಲಪ್ಪ ಮಾಸ್ತರ್ ಅವರು.
ಹೌದ್. ಏನತ್ತಾರಿಪ್ಪ?
ಆ ಮಧುಗಣ್ಣ ಮುತ್ಯಾರ ಬುಕ್ಕ ಬರ್ದಾರಂದ್ರ ಅವ್ರು ಯಾರು ಬರ್ದ್ರು,
ಹಾ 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 ಹಾ
ಅದೇನು ವಿಷಯ?
ಹೌದು.
ಆ ಬೋರ್ಗಿ, ಆಜೂರ, ಬೆಳ್ಳುಂಡಿಗಿ
ಹೌದು, ಬೆಳ್ಳುಂಡಿಗೆ
ಹಿಂಗ ಸಂಚಾರ ಮಾಡ್ಕೊತ ಹಿರೇಗುಡ್ಡ, ಆನೆಗುಂದಿ, ನವಲಗುಂದ ಹಿಂಗ ಸಂಚಾರ ಮಾಡ್ಕೊತ ಸುರಪುರಕ್ಕೆ ಹೋಗಿ ಸುರಪುರದೊಳಗೆ 700 ಕಿಲ್ಲಾರ್ಗಳನ್ನ ಮೇಸುವತ್ನಾಗ ಅಲ್ಲಿ ಸುರಪುರ ರಾಜ ಅವರಿಗೆ ಮುತ್ತಿಗೆ ಹಾಕುವತ್ನಾಗ ಕಿಲ್ಲಾರ್ಗಳೆಲ್ಲ ರಕ್ಷಣೆ ಮಾಡಿ ಕಿಲ್ಲಾರ್ಗಳವ್ರ ಸೈನಿಕರನ್ನೆಲ್ಲ ಓಡಿಸಿದಾಗ ಅವ್ರು ಏನ್ ಹೇಳಿದ್ರು, ನೀವು ಒಬ್ಬನೇ ಯುದ್ಧಕ್ಕೆ ಬರ್ಬೇಕಂದ ಕಾಲಕ್ಕ ಅವಾಗ ಒಂದು ಮಾತು ಹೇಳಿದ ಮಲಕಾರಿಸಿದ್ದ, ನೀವು ಬಿವರ್ಗಿ ಗ್ರಾಮಕ್ಕೆ ಬರ್ಬೇಕಂತ ಹೇಳಿದ.
ಹೌದು. ಏನಂತ ಹೇಳಿದ್ರಿ ಸರ?
ಅವ್ರಂತಾರ,
ಏನಂತಾರಿಪ್ಪ?
ಆ ಎಲ್ಲಿ ಸುರಪುರ, ಎಲ್ಲಿ ಬಿವರಿಗೆ?
ಏನ್ ಕತಿ, ಏನ್ ಮಾತಾಡತ್ತೇರಿ?
ನೋಡ್ರಿ ಗುರುಗಳ,
ಹಾ ಹಾ
ಶೂರ್ಪಣಕ್ಕೆ ಮೂಗು ಕೊಯ್ಬೇಕಾರ ರಾವಣ ರಾಮ ನಾಸಿಕದೊಳಗೆ ಕೋದಾನ.
ಎಲ್ಲಿ ಕೋದನ್ರಿಪ್ಪ?
ಶೂರ್ಪಣಕ್ಕೆ ಮೂಗು ನಾಸಿಕದೊಳಗೆ ಕೋದಾನ. ಪಂಚವಟಿ ಐತಿ ಗೋದಾವರಿ ನದಿ ದಂಡಿ ಮ್ಯಾಗ.
ಹೌದು ಹೌದು.
ಮತ್ತ ಅಲ್ಲಂಗ ಹೋದಾನ ರಾಮಾಯಣ ಸುಳ್ಳ.
ಅದೆಲ್ಲಿ ಗೋದಾವರಿ ಅದೆಲ್ಲಿ ನಾಲ್ಕು ಬರ್ತೈತೇನ?
ಏನು ವಿಷಯ ಆಗ್ಯದಲ್ಲ, ಎಷ್ಟು ನಮ್ಮ ಹಿರಿಯರು ಇವತ್ತು ನಮ್ಮ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಮಧುಗೊಂಡ ಮುತ್ಯಾರು ಏನು ಕೆಲವು ವಿಷಯಗಳನ್ನ ಬರ್ದಿಟ್ಟಾರಲ್ಲ,
ಹೌದು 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 ಹೌದು, ಅದು ಬುಕ್ಕಾದೊಳಗಿಂದ ಹೇಳಿದ್ದು.
ಎಷ್ಟು ವಿಷಯ ಯಾಕಪ್ಪ ಅಂತಂದ್ರ ಆ ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡಗಳು ಎಲ್ಲ ಮಸ್ತರ ನಾವು ನೋಡಿಲ್ಲ, ನೀವು ನೋಡಿಲ್ಲ.
ಎಲ್ಲಿಲ್ರಿ ಸರ,
ಹಿಂದ ಉಲ್ಲೇಖಗಳು ಏನು ಹೇಳ್ಕೊತ ಬಂದಾರಲ್ಲ ಅದನ್ನ ಕೇಳಿ ಅದನ್ನ ಸತ್ಯವಾದಂಥವನ್ನ ಸಿದ್ಧರ ಸಿದ್ಧಾಂತಕ್ಕೆ ಬೆಳೆಸುವುದದ.
ಬೆಳೆಸೋದದ ರೀ ಸರ.
ಮತ್ತೆ ಇಲ್ಲ ಮಾಸ್ತರ್ನಿ ಹೇಳೋದು ತಪ್ಪದ ಅಂತಂದ್ರ ಆ ವಿಷಯವನ್ನು ಪ್ರತಿಪಾದನೆ ಮಾಡಬೇಕು.
ಆ ವಿಷಯನ ತಿಳಿಸ್ಕೊಡ್ಬೇಕ್ರಲ್ಲ, ತಪ್ಪೈತೆ ಅಂದ್ರೆ ಗಪ್ಪ ಹೋಗಿಬಿಡುದ್ರಿ.
ಅದಕ್ಕೆ ನಮ್ಮ ಎಲ್ಲಾರು ಮಾಸ್ತರ ಅಂದ್ರ ಅವರು ವಿಷಯ ಬಹಳ ಚಂದ ಮಾತಾಡ್ರು.
ಏನತ್ತಾರಿ ಸರ? ಹೌದ್,
ಯಾಕೆ ಈ ಮಾಯಾ ಪ್ರಪಂಚಕ್ಕೆ ಬರ್ಬೇಕಾದ್ರೆ ಹೇಳ್ಯಾರ ಮಹಾತ್ಮರು,
ಏನಂತ ಹೇಳ್ಯಾರಿಪ್ಪ?
ಚಿದಾನಂದ ಬೆಳಗಿನೊಳಗ ಸದಾ ಇರನು ಬಾರ ತಂಗಿ ಮದ ಏರಿ ತಿರುಗುವುದು ಇದು ಮಾಯಾ ಬಾಜಾರ,
ಮಾಯಾ ಬಾಜಾರ
ಸುಂಟ್ರ ಗಾಳಿಯಂತೆ ಇದು ಸುಳ್ಳು ಯಾವಾರ.
ಸುಳ್ಳು ವ್ಯವಹಾರ.
ಅವು ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ, ಅವು ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ, ಕಟಪಟ್ಟು ಮಾಡಿ ಗಳಿಸಿನವ್ವ ಮನ ಬಂಗಾರ.
ಹೌದ್, ಮಣ ಬಂಗಾರ.
ಏನು ಪ್ರೀತಿ ಮಾಡ್ಯಾರ ನನ್ನ ಬಂಧು ಬಳಗದವರ, ಹಗಲಿ ರಾತ್ರಿ ಅಗಲದಂಗಾದ್ರು ಬೀಗರ ಬಿಜ್ಜರ ಬೀಗರ ಬಿಜ್ಜರ ಅಂತ ಹೇಳಿದ್ರು.
ಹೌದು ಹೌದು ಹೌದ್ರಿ ಸರ.
ಈ ಮಾಯಾ ಪ್ರಪಂಚಕ್ಕೆ ಬಂದು ನಾವು ಎಷ್ಟು ಗಳಿಸಿ ಏನು ಮಾಡ್ಯಾವಂದಿರ್ಲ, ಎಲ್ಲ ಖಾಲಿನೇ ಅದ.
ಕುಲ್ಲಂ ಕುಲ್ಲ ಅದ.
ಅದಕ್ಕೆ ಅವ್ರು ಹೇಳಿದ್ರು, ಹನುಮಂತ ಮಾಸ್ತಾರ ನಿಮ್ಮ ಭೋಗದೊಳಗೆ ಏನೈತಿ ಅದ ಆಗ್ತೈತಿ ಅಂದ್ರೆ ನೀವು ಹಿಡ್ಕೊಳ್ ಡ್ಯಾಮ್ದಾಗ ಜಿಗಿರಿ, ಕರೆಂಟ್ ಹಿಡೀರಿ.
ಏನ್ರಿ ಸರ? ಓ, ಕರೆಂಟ್ ಹಿಡೀರಿ ಕಂಬ ಹತ್ತಿ.
ನೋಡ್ರಿ ನಮ್ಮ ಎಲ್ಲಪ್ಪ ಮಾಸ್ತರ್ ಅವ್ರು ಎಷ್ಟು ಶಾನೆ ತಾನ್ಲೆ ಮಾತಾಡ್ತಾರು.
ಏ ಹೇ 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 ಹೇ, ಉದಾಹರಣೆ ಬಾರಿ ಕೊಡ್ತಾರ ಮಾತ್ರ.
ಎಲ್ಲಪ್ಪ ಮಾಸ್ತರ್ ಅವರು ನಿಮ್ಗೊಂದು ಮಾತು ಕೇಳ್ತೀನಿ ನಾನು, ನನ್ನ ಭೋಗದೊಳಗೆ ಡ್ಯಾಮ್ದಾಗ ಜಿಗದ ಸಾಯ್ಬೇಕಂತೇಳಿ ಇತ್ತಂದ್ರ
ಏನ್ರಿ ಸರ? ಅದನ್ನ ಯಾರಿಂದನೂ ತಪ್ಸಕ್ ಸಾಧ್ಯ ಇಲ್ಲ.
ಅದನ್ನ ಯಾರಿಂದನೂ ತಪ್ಸಕ್ ಸಾಧ್ಯ ಇಲ್ಲ, ನೀವು ಹೋಗಿ ಜಿಗಿರತ್ತು ಹೇಳುದು ಕೊಳೆಮಿಲ್ಲ.
ಹೌದು,
ಮತ್ತ ನನ್ನ ಭೋಗದೊಳಗೆ ಕರೆಂಟ್
ಹಿಡಿಬೇಕನ್ನೋದಿತ್ತಂದ್ರ
ಎಷ್ಟೋ ಮಂದಿ ಮೋಟ್ರ್ ಚಾಲು ಮಾಡಾಕ ಹೋಗುವತ್ನಾಗ ಗಾಳಿ ಬಿಟ್ಟಾಗ ಹರ್ಕೊಂಡು ವಯರ್ ಬಿದ್ದವ, ಅವ್ರ ಭೋಗದಾಗದಾವ, ಅವ್ರ ಕರೆಂಟ್ ಹಿಡದೆ ಸತ್ತಾರು.
ಹೌದು ಹೌದು,
ನನ್ನ ಭೋಗದಾಗ ಅದು ಬರ್ದಿತ್ತಂದ್ರ ಅದು ಹಂಗೇ ಆಗ್ತದ.
ನೀವ್ಯಾಕೆ ಜಿಗ್ಸಾಕ್ ಹೊಂಟರಿ ನಮ್ಮನ್ನ?
ಯಾಕ ನಿಮ್ಗೆ ಹೇಳಿದೆ ನಾನು, ಪ್ರಾರಬ್ಧದೊಳಗೆ ನೀವು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ, ನೀ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಇದನ್ನೇ ಅನುಭವಿಸ್ಬೇಕಂತ ಹೇಳಿ ನಿಮ್ಮ ಪ್ರಾರಬ್ಧದೊಳಗ ಅದ.
ಹೌದ್ ಹೌದು ಹೌದು,
ನಾನು ಒಂದು ಸುಮ್ಮ ದೃಷ್ಟಾಂತ ಹಾಸ್ಯಮಯವಾಗಿ ಹೇಳಿನಿ. ನೀವು ಏನು ಮಾತಾಡಿದ್ರಿ, ಎಲ್ಲಿ ಯಮ, ಅದ್ರಾಗ ಏನದ ಹುರುಳ ಅಂದ್ರ, ಅದ್ರಾಗ ಹುರುಳ ಏನೈತೆ ಅಂದ್ರ, ನೀವೇನು ತೆಳಗಿಂದ ಮ್ಯಾಗರೆ ಬರ್ರಿ, ಮ್ಯಾಗಿಂದ ತೆಳಗರೆ ಬರ್ರಿ, ನಿಮ್ಮ ಭೋಗ ತಪ್ಪಂಗಿಲ್ಲ ತತ್ರ ಸಂದೇಶದ.
ಹಾ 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 ಹೌದು ಹೌದು ಹೌದು.
ಇನ್ನೊಂದು ಮಾತು ಹೇಳ್ತೀನಿ ನಾನು ನಿಮಗ.
ಏನ್ರಿ ಸರ್ ಅದು?
ಬ್ರಹ್ಮನ ಮೊಮ್ಮಗ ಪ್ರಭು ಋಷಿ.
ಹೌದು.
ಪ್ರಭು ಋಷಿ ಭೋಗದಾಗ ಹೆಂಗಿತ್ತು?
ಏನ್ರಿಪ್ಪ?
ಪ್ರಭು ಋಷಿ ಅಜ್ಜಗೆ ಕೇಳ್ತಾನ ಬ್ರಹ್ಮಗ,
ಏನತ್ತ?
ಅಜ್ಜ ನನ್ನ ಭೋಗದಾಗ ಏನಂತ ಹೇಳು ಅಂದವು.
ಹೌದು.
ಅವಾಗ ಪ್ರಭು ಋಷಿಗೆ ಹೇಳ್ತಾನ ಬ್ರಹ್ಮ,
ಏನಂತ ಹೇಳ್ತಾನ್ರಿ ಸರ?
ನಿನ್ನ ಭೋಗದಾಗ ಹರಿಜನ ಹೆಣ್ಣು ಮಗಳ ಜೋಡಿ ಲಗ್ನ ಆಗ್ತೈತಿ, ಅಕ್ಕಿ ಹೊಟ್ಟಿಲೆ ಒಂದು ಹೆಣ್ಣು ಮಗಳ ಹುಟ್ಟತತಿ, ಮತ್ತ ಆ ಹೆಣ್ಣು ಮಗಳ ಜೋಡಿ ನಿನಗ ಲಗ್ನ ಆಗ್ತತಿ, ಅಕ್ಕಿ ಹೊಟ್ಟಿಲೆ ಒಂದು ಮಗ ಹುಟ್ಟಿದಾಗ ನಿನ್ನ ಬಂಧನ ಬಿಡುಗಡೆ ಆಗ್ತತಿ ಅಂತ ಹೇಳಿದ.
ಹೌದು ಹೌದು. ಹೌದು. ಹೌದು ಹೌದು.
ಅವಾಗ ಅಜ್ಜಗ ಬ್ರಹ್ಮಗ ಪ್ರಭು ಋಷಿ ಹೇಳ್ತಾನ,
ಏನತ್ತ?
ಈ ಭೋಗ ನಾ ತಪ್ಪಿಸಿ ಬರ್ತಾನ ಅಜ್ಜ ಅಂತ ಹೇಳಿದವ.
ಹೌದು ಹೌದ್ರಿ ಸರ.
ಈ ಭೋಗ ಎಲ್ಲ ಮಾಸ್ತರ್ ಅವ್ರ, ಈ ಭೋಗ ತಪ್ಪಿಸಿ ಬರ್ತಾನ ಅಜ್ಜ ಅಂತೇಳಿ ಮಾತು ಕೊಟ್ಟ.
ಹೌದು.
ನನ್ನ ಅಜ್ಜ ಹೇಳ್ಯಾನ, ಹರಿಜನರ ಹೆಣ್ಣು ಮಗಳನ್ನ ಲಗ್ನ ಆಗ್ತಾನ ಅಂತ ಹೇಳ್ಯಾನಲ್ಲ, ನಾನು ಲಗ್ನೇ ಆಗಬಾರ್ದು ಅಂತೇಳಿ ಒಂದು ನದಿ ದಂಡಿಗೆ ಹೋಗಿ ತಪಸ್ಸು ಮಾಡ್ಕೋತ ಗುರು ಸ್ಮರಣೆ ಮಾಡ್ಕೋತ ಕಾಲಹರಣ ಮಾಡ್ಕೋತ ಕೂತ.
ಹೌದ್ರಿ ಸರ.
ಅಲ್ಲಿ ಒಬ್ಬಕ್ಕೆ ಸುಂದರ ಹೆಣ್ಣು ಮಗಳ ನದಿ ದಂಡಿಗೆ ನೀರ್ ತರ್ಲಾಕ್ ಹೋದಳೆಲ್ಲ ಕೊಡ ತುಂಬಿಕೊಂಡು, ಅವಳಿಗೆ ಕೊಡ ಎತ್ತಲಿಲ್ಲ.
ಹೌದು.
ಈ ಪ್ರಭು ಋಷಿನ ಕರೆದ ಕೊಡ ಹೊರಸ ಬರೀತಾಳೆ ಕರೆದಳು.
ಹೌದ್ರಿ ಸರ.
ಕೊಡ ಹೊರ್ಸಕ್ಕ ಪ್ರಭು ಋಷಿ ಹೋದ ಬಗ್ಗೆ ಕೊಡ ಹೇಳ್ತಿದ್ಳು. ಹೆಣ್ಮಗಳ ಸೆರಗ ಜಾರಿ ಕೆಳಗೆ ಬಿತ್ತು.
ಹೌದು ಹೌದು ಹೌದ್ರಿ ಸರ.
ಸೆರಗ ಜಾರಿ ಕೆಳಗೆ ಬಿದ್ದ ಮೇಲತ್ತ ಆ ಪ್ರಭು ಋಷಿ ಎಲ್ಲವನ್ನ ಮರೆತು ಮೋಹದಿಂದ, ಇಷ್ಟು ಸುಂದರ ಹೆಣ್ಣು ಮಗಳದಾಳಲ್ಲ, ಈಕಿನ ನಾ ಲಗ್ನ ಆಗ್ಬೇಕ, ಮದುವೆ ಆಗ್ಬೇಕಂತೇಳಿ ಮೋಹ ಆಗಿಬಿಡ್ತು.
ಹೌದು. ಹೌದು ಹೌದು ಹೌದು.
ಹಿಂದಿಂದೆಲ್ಲ ಮಾಯ ಮರಿಸಿಬಿಡ್ತು.
ಹೌದು.
ಯಾಕೆ ಮರಿಸ್ತಂದ್ರ ಭೋಗದೊಳಗ ಹಂಗೇ ಇತ್ತು.
ಹೌದು ಹೌದು.
ಆ ಹೆಣ್ಣು ಮಗಳನ್ನ ಲಗ್ನ ಮಾಡ್ಕೊಂಡ ಕೆಲವೊಂದು ದಿವಸ ಕಳೆದು ಮುಂದೆ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿದಳು.
ಹೌದು.
ಅವಾಗ ನೆನಪಾಯಿತು, ಅಜ್ಜನ ಮಾತು ನೆನಪಾಯ್ತು.
ಏನತ್ತ?
ಅಜ್ಜ ಹಿಂಗ ಹೇಳಿದ್ದಲ್ಲ ಅಂತ ಹೇಳಿ ಆ ಹೋಗಿ ಹೆಂಡತಿ ಕೇಳ್ತಾನ, ನಿನ್ನ ಲಗ್ನರೇ ಆದಿನ ಕರೆ ನಿಂದ ಯಾವ ಜಾತಿ ಏನ ಕೇಳಿದ.
ಹೌದು. ಏನತ್ತ? ಹೌದು ಹೌದು ಹೌದು.
ಅಲ್ಲೋ ದವಳವನ, ಮದ್ವೆ ಮಾಡ್ಕೊಂಡು ಒಂದು ಮಕ್ಕಳ ಹಾಡಿದಿವಿ, ಈಗ ಜಾತಿ ಕೇಳ್ತೀವಿ, ಸುದ್ದಿ ಆಗದಿ ಇಲ್ಲ ಅಂದಳಕಿ.
ಹೌದು. ಮಮ್ಮ ಕಟ್ಯ.
ಇರ್ಲಿ ನಿನ್ನ ಜಾತಿ ಹೇಳಂದ, ನಾನು ಹರಿಜನರ ಹೆಣ್ಣು ಮಗಳದನಿ ಅಂದ.
ಹೌದು ಹೌದ್ರಿ ಸರ.
ದಗದ ಗಾತಾಯ್ತಂದ. ಹೆಂಡತಿ ಹೊರಗಡೆ ಹೋದ ಮೇಲ್ತ ಹೆಣ್ಣು ಕುಶನ್ ತಗೊಂಡು ಅರಣ್ಯದಾಗ ಹೊಡಿಬೇಕಂತೇಳಿ ಪ್ರಭು ಋಷಿ ಹೋದ.
ಹೌದು. ಹೌದು.
ಹೋಗಿ ಒಂದು ಕಲ್ಲಿನ ಪಡಿ ಮ್ಯಾಲ ಕೂಸನ್ನು ಇಟ್ಟ.
ಹೌದ್
ಗಿಡದೊಳಗೆ ಗುಬ್ಬಿ ಹಕ್ಕಿಗಳ ಚೂ ಚೂ ಮಾಡ್ತಿದ್ದು.
ಹೌದ್.
ಎಷ್ಟಾಗ್ಲಿ ಹಡದ ಮಗಳ ಹಡದ ಕರಳ, ಈಕಿನ ಕೊಲ್ಲುವುದನ್ನು ನೋಡಬಾರ್ದು ಅಂತೇಳಿ ಹಿಂಗ್ ಸೈಡ್ ಮುಖ ಮಾಡಿ ಕಲ್ಲು ಒಗದ. ಇಂತಲ್ಲಿ ಹಣಿಗೆ ಒಂದು ಆ ಕೂಸಿಗೆ ಕಚ್ಚಾಯ್ತು.
ಹೌದ್.
ಮುಂದ ಕೂಸಿ ಕಾಡಿನೊಳಗ ಹೊಳ್ಳಾಡಿ ಬೀಳ್ತಿತ್ತು. ಒಂದು ತಾಸು ಎರಡು ತಾಸು ಬಿಟ್ಟು ಆ ಕೂಸಿಗೆ ಮತ್ತ ಜೀವ ಪ್ರಜ್ಞೆ ಆಯ್ತಲ್ಲ.
ಪ್ರಜ್ಞೆ ಬಂತು.
ಪ್ರಜ್ಞೆ ಬಂತು. ಬ್ಯಾಟಿಗಾರರು ಬ್ಯಾಟ್ ಆಡಕ್ ಬಂದಿರು. ಆ ಕೂಸು ನನ್ನ ಮನೆಗೆ ಒಯ್ದು ಜೋಪಾನ ಮಾಡ್ರು. ಸುಂದರ ಹೆಣ್ಣು ಮಗಳ ಕನ್ಯೆ ಆಗಿ ಬೆಳೆದಳು.
ಹೌದು ಹೌದ್ರಿ ಸರ.
ಆಕೆನ ದಾಸಪ್ಪನವರ ಅಂತೇಳಿ ದಾಸರ ಸಮಾಜದವರು ಆ ಹೆಣ್ಣು ಮಗಳನ್ನ ಕೊಂಡು ತಗೊಂಡು ಹೋಗಿ ಆಕೆಗೆ ನಾಟ್ಯ ನೃತ್ಯ ವಯ್ಯಾರವನ್ನು ಕಲಿಸಿದ್ರು.
ಹೌದು.
ಸುಂದರವಾದಂತ ನೃತ್ಯವನ್ನ ಮಾಡ್ತಿದ್ಳು.
ಹೌದು.
ಒಂದು ಊರೊಳಗೆ ಹಿಂಗೆ ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಒಂದು ನೃತ್ಯ ಸಮಾರಂಭವನ್ನು ಏರ್ಪಡಿಸಿದ್ರು. ಅಲ್ಲಿ ಹೆಣ್ಣು ಮಗಳ ನೃತ್ಯವನ್ನು ಮಾಡ್ತಿದ್ಳು.
ಹೌದು.
ಆ ನೃತ್ಯ ನೋಡ್ಲಾಕ ಪ್ರಭು ಋಷಿ ಹೋಗಿದ್ದ.
ಹೌದು.
ಇಂಥ ಹೆಣ್ಣು ಮಗಳ ನಾಟ್ಯ ಸೌಂದರ್ಯದಳ, ಈಕೆ ಯಾರಿರಬಹುದು, ಈಕಿನ ಲಗ್ನ ಆಗ್ಬೇಕಂತೇಳಿ ಮನಸ್ಸು ಮಾಡಿದ.
ಹೌದು ಹೌದ್ರಿ ಸರ.
ಅವಾಗ ಲಗ್ನ ಆಗ್ಬೇಕಂತೇಳಿ ಮನಸ್ಸು ಮಾಡಿದ. ಹೋಗಿ ಆಕಿನ ಕೇಳ್ದ. ಆಕೆಂದಳು, ನನ್ನೇನು ಕೇಳ್ತೀರಿ, ನಮ್ಮ ಅವ್ವ ಅಪ್ಪನ ಕೇಳ್ರಿ ಅಂದಳು. ಜೋಪಾನ ಮಾಡಿದವ್ರನ್ನ.
ಹೌದು.
ಒಳ್ಳೆ ವರ ಐತಿ, ಮದುವೆ ಮಾಡುವಂತ ತಂದೆ ತಾಯಿ ವಿಚಾರ ಮಾಡಿದ್ರು. ಪ್ರಭು ಋಷಿಗೆ ಆಕಿನ ಕೊಟ್ಟು ಲಗ್ನ ಮಾಡಿದ್ರು.
ಹೌದು ಹೌದು ಹೌದ್ರಿ ಸರ.
ಲಗ್ನ ಮಾಡಿದ್ರು. ಮುಂದೆ ಒಂದು ಅಕ್ಕಿಗೆ ಗಂಡು ಮಗ ಆಯ್ತು.
ಹೌದು.
ಗಂಡು ಮಗ ಆಯ್ತು. ಒಂದು ದಿವಸ ಹೆಣ್ಣು ಮಗಳ ಕಸ ಹೊಟ್ಟಿನಾಗ ತಲೆ ಮೇಗಿನ ಸೆರಗು ಜಾರಿತು. ಇಲ್ಲಿದ ಕಚ್ಚ ಕಾಣಿತು.
ಹೌದು.
ಹಣೆಗಾದ ಕಚ್ಚ ಕಾಣಿತು. ಕಚ್ಚ ಕಾಣಿಪೆಟ್ಟಿಗೆ ಆಕಿನ ಕೇಳ್ತಾನೆ, ನೀ ಯಾರ, ನಿನಗೆ ತಂದೆ ತಾಯಿ ಯಾರ ಅಂತೇಳಿ.
ಹೌದು.
ನಂದು ಕತ್ತಿ ದ್ವಾರದದ ಬ್ಯಾಡ್ ಬಿಡ್ರಿ ಅಂದ ಆಕಿ.
ಹೌದು.
ಇಲ್ಲ ಹೇಳಂದ, ನಮ್ಮಪ್ಪ ಹಿಂಗ ಲಗ್ನ ಮಾಡ್ಕೊಂಡಿದ್ದ, ನನ್ನಿಂದನೇ ತ್ರಾಸತ್ತೆ ತಿಳ್ಕೊಂಡು ಕಾಡಿನೊಳಗೆ ಹಿಂಗ ಹೋದ ಪ್ರಾಣ ಹೊಡ್ಲಾಕ ಹೋಗಿದ್ದ. ಪ್ರಾಣ ಹೊಡೆದ ಮೇಲತ್ತ ಎಷ್ಟೋ ತಾಸು ಮೇಲೊತ್ತ ಬ್ಯಾಡ್ರ ಬಂದ ನನ್ನ ಜೋಪಾನ ಮಾಡ್ರು. ನನ್ನ ಹಿಂಗ ದಾಸಪ್ಪನವ್ರು ತಗೊಂಡು ದಾಸರ ಸಮಾಜದವರು ಬೆಳೆಸಿ ನೃತ್ಯ ಕಲಿಸಿದ್ರು. ಆ ನೃತ್ಯವನ್ನು ನೋಡಿ ಸುಂದರ ಕಾಣಂತೆ ನೀ ಲಗ್ನ ಆಗಿ ಬಂದಿ, ನನ್ನ ಕತ್ತಿ ಹಿಂಗದ ಅಂತ ಹೇಳಿಬಿಟ್ಟ.
ಹೌದು ಹೌದು.
ಎಟ್ಟ ಮಾತು ಕೇಳಿ, ಎಟ್ಟು ಮಾತು ಕೇಳಿ ಪ್ರಭು ಋಷಿ ಹೊಡ್ಕೋತ ಅಜ್ಜನ ತಕ ಬರ್ತಾನ.
ಹಾ ಹಾ. ಹೌದು.
ಅಜ್ಜ, ನಾಯಲ್ಲ ಭೋಗ ತಪ್ಪಿಸ್ಬೇಕಂತ ಹಾಡಿನ ಕರೆ, ನೀ ಹೇಳಿದಂಗ ಆಯ್ತು ಅಜ್ಜ, ನನ್ನ ಭೋಗ ತಪ್ಸಕ್ ಆಗ್ಲಿಲ್ಲ ಅಂತೇಳಿ ಹೇಳಿಬಿಟ್ಟ.
ಹೌದು. ಹೌದು ಹೌದು.
ಇದು ಗುರುಗಳ, ನೀವು ತಿಪ್ಪರ್ಲಗ ಹಾಕಿದ್ರು ಭೋಗಗಳು ತಪ್ಪಂಗಿಲ್ಲ.
ಹೌದು.
ಅದಕ್ಕ ಇವತ್ತು ಜಗತ್ತಿನೊಳಗ ಎದಕ್ಕೆ ಹೇಳ್ಯಾರು, ಯಾರೇನು ಮಾಡುವರು ಏನಾಗುವುದಯ್ಯ, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ ಅಂತ ಹೇಳ್ಯಾರು.
ಏನತ್ತ? ಹೌದು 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 ಹೌದ್ರಿ ಸರ.
ನಾವೆಲ್ಲ ದುನಿಯಾ ಮಾಡ್ಬೇಕತ್ತೀವು.
ಕರೇ.
ಆದ್ರ ಹಿಂದೆ ಮಾಡಿರ್ತಕ್ಕಂಥ ಕರ್ಮಗಳು ನಮ್ಮ ಭೋಗದೊಳಗೆ ಇವತ್ತ ಬಿಡುದಿಲ್ಲ ಅಂತೇಳಿ ಹೇಳುತ್ತಾ ಯಾಕಂದ್ರ ಅವರು ತಮಗ ತಿಳಿದಿರ್ತಕ್ಕಂಥ ವಿಷಯವನ್ನ ಪ್ರತಿಪಾದನೆ ಮಾಡ್ಯಾರ.
ಹೇಳುತ್ತಾ.
ಇನ್ನು ಬಹಳ ಏನು ಮಾತನಾಡ್ಲಾರ್ದೆ.
ಇನ್ನೊಂದು ಕೇಳಿದ್ವಿರಿಪ್ಪ, ಅದನ್ನೊಂದು ಹೇಳಿದ್ವಿ, ಅದಕ್ಕೂ ಏನು ಗಪ್ಪ ಆಗಿಬಿಟ್ರ ಅವರು.
ಇಲ್ಲ, ಯಾಕಪ್ಪ ಅಂತಂದ್ರ ಅವರು ಸ್ವಲ್ಪ ದೈವದವ್ರದ್ದು ಹಂದಲಿ ಮಾಡಂತ್ಲೆ ವಿಷಯಗಳನ್ನ ಬಹಳ ಮಾತಾಡಬೇಡ ಅಂತ ಹೇಳಕತ್ತಾರ. ಅದಕ್ಕಿನ್ನು ಬಹಳೇನು ಮಾತನಾಡ್ಲಾರ್ದೆ ಐದೇ ಐದು ನುಡಿ ಕ್ಯಾಲಿ ಹಾಡಿ ಮುಂದ
ಮಂಗಳಾರತಿ ಮಾಡಾಕ್ ಬರ್ತೈತಿ.
ಹಾ.